ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಳೆ ಕಾಲದಿಂದಲೂ ನಮ್ಮ ಅಜ್ಜ ಅಜ್ಜಿಯರ ಮನೆ ಮದ್ದುಗಳು. ಮೂವತ್ತು ಅಡುಗೆ ಮನೆ ಟಿಪ್ಸ್ಗಳು. ಒಂದು, ತಾಮ್ರದ ಪಾತ್ರೆಯಲ್ಲಿ ನೀರು ಕುಡಿಯುವುದರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ತಾಮ್ರದ ಪಾತ್ರೆಯನ್ನು ಬಳಸಿದರೆ ಅದು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ನಿಮಗೆ ಯಾವುದೇ ಸಮಸ್ಯೆಗಳಿಲ್ಲದೆ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತದೆ ಮತ್ತು ತೂಕವನ್ನು ಕಡಿಮೆ ಮಾಡುತ್ತದೆ ಮತ್ತು ನೀವು ಯಾವುದೇ ರೋಗಗಳಿಂದ ಸುರಕ್ಷಿತವಾಗಿರುತ್ತೀರಿ. ಎರಡು, ಯಾವ ಮನುಷ್ಯ ಮೂತ್ರವನ್ನು ತಡೆದಿಟ್ಟುಕೊಳ್ಳುತ್ತಾನೋ ಅವನಿಗೆ ಹೊಟ್ಟೆಗೆ ಸಂಬಂಧಿಸಿದ ಮತ್ತು ಮೂತ್ರಪಿಂಡಕ್ಕೆ ಸಂಬಂಧಿಸಿದ ರೋಗಗಳು ಸಂಭವಿಸಬಹುದು. ಆದ್ದರಿಂದ ಯಾವುದೇ ಸಮಯದಲ್ಲಿ ಮೂತ್ರ ವಿಸರ್ಜನೆಯನ್ನು ಹಿಡಿದಿಟ್ಟುಕೊಳ್ಳಬೇಡಿ. ಮೂರು, ಮುಖದ ಬಂಗು ಕಲೆಗಳನ್ನು ತೆಗೆದುಹಾಕಲು ಮಜ್ಜಿಗೆ ಮತ್ತು ಹುಳಿ ಮೊಸರು ಕೂಡ ಚರ್ಮದ ಬಣ್ಣವನ್ನು ಹಗುರಗೊಳಿಸುವಲ್ಲಿ ತುಂಬಾ ಪರಿಣಾಮಕಾರಿಯಾಗಿ ಸಾಬೀತುಪಡಿಸಲಾಗಿದೆ. ಪಿಗ್ಮೆಂಟೇಷನ್ ಚಿಕಿತ್ಸೆಗೆ ಹಗಲಿನಲ್ಲಿ ಮತ್ತು ರಾತ್ರಿಯಲ್ಲಿ ಹತ್ತಿ ಉಂಡೆಯನ್ನು ಹಾಲಿನಲ್ಲಿ ಅದ್ದಿ ಎರಡು ಬಾರಿ ಕಪ್ಪಾದ ಚರ್ಮದ ಕಲೆಗಳ ಮೇಲೆ ಹಚ್ಚಿ. ಇದರಿಂದ ಮುಖದ ಬಣ್ಣ ಸ್ಪಷ್ಟವಾಗುತ್ತದೆ. ನಾಲ್ಕು, ಬೆಲ್ಲ ಮತ್ತು ಕರಿಮೆಣಸು ತಿನ್ನುವುದರಿಂದ ಸೋಂಕು ಮತ್ತು ಕೀಲು ನೋವಿನಂತಹ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಇದಲ್ಲದೆ ಅದು ಅಲರ್ಜಿಯಿಂದ ಪರಿಹಾರವನ್ನು ನೀಡುತ್ತದೆ. ಐದು, ಪ್ರತಿದಿನ ಬೆಳಿಗ್ಗೆ ಬೇಗ ಏಳಬೇಕು, ಇಲ್ಲದಿದ್ದರೆ ನಿಮ್ಮ ದೇಹದಲ್ಲಿ ಅನೇಕ ರೋಗಗಳು ಮನೆ ಮಾಡಿಕೊಳ್ಳುತ್ತವೆ. ಆರು, ಮಹಿಳೆಯರಲ್ಲಿ ನಿದ್ರೆಯ ಕೊರತೆಯಿಂದಾಗಿ ಮತ್ತು ಉದ್ವೇಗದಿಂದಾಗಿ ಬೊಜ್ಜು ವೇಗವಾಗಿ ಹೆಚ್ಚುತ್ತದೆ. ಏಳು, ಚಿಕ್ಕ ಮಕ್ಕಳಲ್ಲಿ ಹೆಚ್ಚಾಗಿ ವಾಂತಿ, ಭೇದಿ, ಗ್ಯಾಸ್ ಮತ್ತು ಹೊಟ್ಟೆ ನೋವಿನಂತಹ ಸಮಸ್ಯೆಗಳನ್ನು ಹೋಗಲಾಡಿಸಲು ಮಕ್ಕಳಿಗೆ ಏಲಕ್ಕಿ ಹಾಲು ನೀಡಿ. ಎಂಟು, ಗುಲಾಬಿ ಹೂವಿನ ದಳಗಳನ್ನು ಜಗಿಯುವ ಮೂಲಕ ಕಾಣುತ್ತದೆ ಮತ್ತು ಹಲ್ಲುಗಳನ್ನು ಸ್ವಚ್ಛವಾಗುತ್ತದೆ. ಒಂಬತ್ತು, ಪ್ರತಿನಿತ್ಯ ಈರುಳ್ಳಿ ತಿನ್ನುವುದರಿಂದ ದೇಹದಲ್ಲಿ ರಕ್ತದ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಹತ್ತು, ಊಟದ ನಂತರ ಸ್ವಲ್ಪ ಜೀರಿಗೆ ರುಬ್ಬಿಕೊಂಡು ತಿನ್ನುವುದರಿಂದ ಜೀರ್ಣಾಂಗ ವ್ಯವಸ್ಥೆ ಸದೃಢವಾಗಿರುತ್ತದೆ. ಹನ್ನೊಂದು, ಹುಣಸೆ ಹಣ್ಣಿನ ಜ್ಯೂಸ್ ಬಾಯಿಗೆ ರುಚಿ ನೀಡುವುದು ಮಾತ್ರವಲ್ಲದೆ ಆರೋಗ್ಯ ದೃಷ್ಟಿಯಿಂದಲೂ ಒಳ್ಳೆಯದು. ಇದರ ಸೇವನೆಯಿಂದ ದೇಹದ ತೂಕ ಕಡಿಮೆಯಾಗುತ್ತದೆ. ಹನ್ನೆರಡು, ಉಗುರು ಬೆಚ್ಚಗಿನ ನೀರಿನೊಂದಿಗೆ ಕಲ್ಲು ಸಕ್ಕರೆ ಮತ್ತು ಕಪ್ಪು ಮೆಣಸನ್ನು ಮಿಶ್ರಣ ಮಾಡಿ ಕುಡಿಯುವುದರಿಂದ ಕೆಮ್ಮು ನಿವಾರಣೆಯಾಗುತ್ತದೆ. ಹದಿಮೂರು, ಮೂತ್ರ ವಿಸರ್ಜಿಸುವಾಗ ನೀವು ಸುಡುವ ಸಂವೇದನೆಯನ್ನು ಹೊಂದಿದರೆ ತುಳಸಿ ಎಲೆಗಳನ್ನು ಜಗಿಯುವುದರಿಂದ ನಿಮಗೆ ಪರಿಹಾರ ಸಿಗುತ್ತದೆ. ಹದಿನಾಲ್ಕು, ಪಾರಿಜಾತ ಹೂವಿನ ಎಲೆಯ ಕಷಾಯದಿಂದ ಸಂಧಿವಾತ ನಿವಾರಣೆಯಾಗುತ್ತದೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಕೆಮ್ಮು ಮತ್ತು ಜಂತುಹುಳು ನಿವಾರಣೆಯಾಗುತ್ತದೆ. ಪಾರಿಜಾತ ಬೀಜವನ್ನು ಪುಡಿ ಮಾಡಿ ಸೇವಿಸುವುದರಿಂದ ಕಾಮಾಲೆ ರೋಗ ದೂರವಾಗುತ್ತದೆ. ಹದಿನೈದು, ಸೇಬು ಹಣ್ಣನ್ನು ನಿಯಮಿತ ಸೇವನೆಯಿಂದ ಚರ್ಮ ಬಿರುಕು ಬಿಡುವುದನ್ನು ತಪ್ಪಿಸಬಹುದು.
ಹದಿನಾರು. ಅದಕ್ಕಾಗಿ ನೀವು ನಿಮ್ಮ ಕೈಗಳು ತುಂಬ ದಪ್ಪವಾಗಿದ್ದರೆ ಮತ್ತು ಕೊಬ್ಬಿನಿಂದಾಗಿ ನೇತಾಡುವ ಪ್ರಾರಂಭಿಸಿದರೆ ತೋಳಿನ ವ್ಯಾಯಾಮ ಮಾಡಿ. ಇದಕ್ಕಾಗಿ ನೀವು ನಿಮ್ಮ ಕೈಗಳ ಮುಷ್ಟಿಯನ್ನು ಮುಚ್ಚಿ ಮೇಲಕ್ಕೆ ಎತ್ತಬೇಕು. ನೀವು ಇದನ್ನು ಎರಡು ಕೈಗಳಿಂದ ಐವತ್ತರಿಂದ ನೂರು ಬಾರಿ ಮಾಡಬಹುದು. ಕೇವಲ ಒಂದು ವಾರದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತದೆ. ಹದಿನೇಳು. ಹುರಿದ ಕಡಲೆ ಮೆದುಳಿನ ಆರೋಗ್ಯಕ್ಕೆ ಪ್ರಯೋಜನಕಾರಿ. ಹುರಿದ ಕಡಲೆಯನ್ನು ತಿನ್ನುವ ಮೂಲಕ ನಿಮ್ಮ ಮೆದುಳಿನ ಶಕ್ತಿಯನ್ನು ಹೆಚ್ಚಿಸಬಹುದು. ಒಟ್ಟಾರೆಯಾಗಿ ಹುರಿದ ಕಡಲೆ ಮೆದುಳಿನ ಆರೋಗ್ಯ ಸುಧಾರಿಸಲು ಸಹಕಾರಿ ಎಂದು ಸಾಬೀತು ಮಾಡಬಹುದು. ಹದಿನೆಂಟು. ಪ್ರತಿದಿನ ಅಂಜೂರ ತಿಂದರೆ ದೇಹದಲ್ಲಿ ಶಕ್ತಿಗೆ ಕೊರತೆ ಉಂಟಾಗುವುದಿಲ್ಲ. ಅಂಜೂರದಲ್ಲಿ ವಿಟಮಿನ್, ಸಲ್ಫರ್, ಕ್ಲೋರಿನ್ ಬೇಕಾದಷ್ಟು ಸಿಗುತ್ತದೆ. ಇದರಿಂದ ಎನರ್ಜಿಯ ಕೊರತೆ ಉಂಟಾಗುವುದಿಲ್ಲ. ಈ ಹಣ್ಣನ್ನು ತಿನ್ನುವುದರಿಂದ ಎನರ್ಜಿ ಹೆಚ್ಚಾಗುತ್ತದೆ. ಅಲ್ಲದೆ ನಿಮ್ಮ ಮೂಳೆ ಬಲಿಷ್ಠವಾಗಬೇಕಾದರೆ ನೀವು ಅಂಜೂರ ತಿನ್ನಲೇಬೇಕು. ಅಂಜೂರದಲ್ಲಿ ಕ್ಯಾಲ್ಸಿಯಂ ಭರ್ಜರಿಯಾಗಿ ಸಿಗುವ ಕಾರಣ ಇದು ಮೂಳೆಗಳ ಆರೋಗ್ಯಕ್ಕೆ ಒಳ್ಳೆಯದು. ಹತ್ತೊಂಬತ್ತು. ಧ್ವನಿ ಒಡೆದಿದ್ದರೆ ಪುದೀನ ಸೊಪ್ಪಿನ ಕಷಾಯ ತಯಾರಿಸಿ ಅದರಿಂದ ಪ್ರತಿನಿತ್ಯ ಬಾಯಿ ಮುಕ್ಕಳಿಸುತ್ತಿದ್ದರೆ ಹಾಗೂ ನಿಯಮಿತವಾಗಿ ಸೇವಿಸುವುದರಿಂದ ಧ್ವನಿ ಸ್ಪಷ್ಟವಾಗುತ್ತದೆ. ಇಪ್ಪತ್ತು. ಮಾವಿನ ಹಣ್ಣಿನ ರಸಕ್ಕೆ ಹಾಲು ಮತ್ತು ಎರಡು ಮೂರು ಚಮಚದಷ್ಟು ಜೇನುತುಪ್ಪ ಬೆರೆಸಿ ಪ್ರತಿನಿತ್ಯ ಸೇವಿಸುತ್ತಿದ್ದರೆ ಜ್ಞಾಪಕ ಶಕ್ತಿ ವೃದ್ಧಿಸುತ್ತದೆ. ಇಪ್ಪತ್ತೊಂದು. ಹುಣಸೆ ಚಿಗುರಿನೊಂದಿಗೆ ಎಳೆ ಮಾವಿನ ಕಾಯಿಯನ್ನು ಬೇಯಿಸಿಕೊಂಡು ಸೇವಿಸುವುದರಿಂದ ಉಷ್ಣ ಕಡಿಮೆಯಾಗುತ್ತದೆ, ಮೂಲವ್ಯಾಧಿ ನಿವಾರಣೆಯಾಗುತ್ತದೆ. ಇಪ್ಪತ್ತೆರಡು. ಶುಂಠಿ ರಸ, ತುಳಸಿ, ಕಪ್ಪು ಮೆಣಸಿನ ರಸ ಮೂರನ್ನು ಬೆರೆಸಿ ದಿನಕ್ಕೆ ಎರಡು ಬಾರಿಯಂತೆ ಒಂದು ವಾರದವರೆಗೆ ನಿರಂತರವಾಗಿ ಸೇವಿಸುತ್ತಿದ್ದರೆ ಕಫದ ತೊಂದರೆ ನಿಯಂತ್ರಣಗೊಳ್ಳುತ್ತದೆ. ಇಪ್ಪತ್ತ್ಮೂರು. ವೀಳ್ಯದೆಲೆಯ ಜೊತೆಯಲ್ಲಿ ಕಪ್ಪು ತುಳಸಿ, ಮೆಣಸು ಇವುಗಳನ್ನು ಬೆರೆಸಿ ನುಣ್ಣಗೆ ಅರೆದು ದಿನಕ್ಕೆ ಎರಡು ಬಾರಿಯಂತೆ ಮೂರು ದಿನಗಳ ಕಾಲ ಸೇವಿಸಿದರೆ ಕೆಮ್ಮು ಗುಣವಾಗುತ್ತದೆ. ಇಪ್ಪತ್ನಾಲ್ಕು. ಬಹಳಷ್ಟು ಮಂದಿ ಹೊಟ್ಟೆ ನೋವು ತಾಳಲಾರದೆ ಬಳಲುತ್ತಿರುತ್ತಾರೆ. ಅದರಲ್ಲೂ ಮುಟ್ಟಿನ ಸಮಯದಲ್ಲಿ ಮಹಿಳೆಯರಲ್ಲಿ ಕಾಣಿಸಿಕೊಳ್ಳುವ ಹೊಟ್ಟೆ ನೋವು ಹೇಳತೀರದು. ಇದಕ್ಕೆ ಶಾಶ್ವತ ಪರಿಹಾರ ಇಲ್ಲದಿದ್ದರೂ ತಾತ್ಕಾಲಿಕವಾಗಿ ಮನೆಯಲ್ಲಿ ಸಿಗುವ ಪದಾರ್ಥಗಳಲ್ಲಿ ಉಪಶಮನ ಮಾಡಬಹುದಾಗಿದೆ. ಹೌದು, ಹೊಟ್ಟೆ ನೋವು ಬಂದಾಗ ಹೊಂಗೆ ಚಕ್ಕೆಯ ರಸ, ಶುಂಠಿ ಟೀ ಅಥವಾ ವಿಟಮಿನ್ ಸಿ ಕೊರತೆಯಿಂದ ಹೊಟ್ಟೆ ಹೊಟ್ಟೆ ನೋವು ಹೆಚ್ಚಾಗುತ್ತದೆ. ಇಪ್ಪತ್ತೈದು. ನಿದ್ರೆ ಬರುತ್ತಿಲ್ಲವೇ? ರಾಗಿಯಿಂದ ತಯಾರಿಸುವ ರಾಗಿ ಅಂಬಲಿ ಸೇವನೆಯಿಂದ ದೇಹದ ತೂಕ ಕಡಿಮೆಯಾಗುತ್ತದೆ, ದೇಹದ ಉಷ್ಣಾಂಶ ಕಡಿಮೆಯಾಗುತ್ತದೆ. ಇಪ್ಪತ್ತಾರು. ಋಕ ಋತುಚಕ್ರದಲ್ಲಿರುವ ಮಹಿಳೆಯರಿಗೆ ಉಂಟಾಗುವ ಮಾನಸಿಕ ಕಿರಿಕಿರಿ ಕಲ್ಲು ಸಕ್ಕರೆ ಸೇವನೆಯಿಂದ ತಂಪುತ್ತದೆ, ಕಲ್ಲು ಸಕ್ಕರೆ ಸೇವನೆಯಿಂದ ತಪ್ಪುತ್ತದೆ.
ಇಪ್ಪತ್ತೇಳು. ದಾಳಿಂಬೆ ರಸ ಸೇವಿಸುವುದರಿಂದ ಅಧಿಕ ರಕ್ತದೊತ್ತಡ ಇರುವವರಿಗೆ ತುಂಬ ಪ್ರಯೋಜನಕಾರಿ. ದಾಳಿಂಬೆ ರಸವನ್ನು ಪ್ರತಿದಿನ ಕುಡಿಯುವುದು ಹೃದಯವನ್ನು ಆರೋಗ್ಯಕ್ಕಾಗಿ ಉಳಿಸಿಕೊಳ್ಳುವುದಕ್ಕೆ ಸಹಾಯ ಮಾಡುತ್ತದೆ ಮತ್ತು ರಕ್ತಹೀನತೆಯು ದೂರವಾಗುತ್ತದೆ. ಇಪ್ಪತ್ತೆಂಟು. ಕಬ್ಬಿನ ರಸದಲ್ಲಿ ನಿಂಬೆ ರಸ ಮತ್ತು ಪುದೀನ ಹಾಕಿ ಇದನ್ನು ಒಟ್ಟಿಗೆ ಕುಡಿಯುವುದರಿಂದ ಮುಖದ ನಸುಕಂದು ಮಚ್ಚೆ ನಿವಾರಣೆಯಾಗುತ್ತದೆ, ಮುಖದ ಮೇಲೆ ಹೊಳಪು ಬರುತ್ತದೆ. ಇಪ್ಪತ್ತೊಂಬತ್ತು. ಮಳೆಗಾಲದಲ್ಲಿ ಹಸಿರು ಎಲೆಗಳ ತರಕಾರಿಗಳನ್ನು ತಿನ್ನುವುದನ್ನು ತಪ್ಪಿಸಬೇಕು. ಮೂವತ್ತು. ಯಾವ ಮಹಿಳೆಯರಿಗೆ ಹೆಚ್ಚಾಗಿ ಬಿಳಿ ನೀರಿನ ಸಮಸ್ಯೆ ಇದೆಯೇ ಅವರು ಹೆಚ್ಚಾಗಿ ದ್ರಾಕ್ಷಿಯನ್ನು ಸೇವಿಸಬೇಕು. ತುಳಸಿಯ ಎಲೆಗಳ ರಸವನ್ನು ಮಾಡಿ ಮತ್ತು ಅದಕ್ಕೆ ಜೇನುತುಪ್ಪವನ್ನು ಸೇರಿಸಿ ಇದನ್ನು ದಿನಕ್ಕೆರಡು ಬಾರಿ ಕುಡಿಯಿರಿ. ತುಳಸಿ ಎಲೆಗಳನ್ನು ಹಾಲಿನೊಂದಿಗೆ ಕೂಡ ತೆಗೆದುಕೊಳ್ಳಬಹುದು. ನಾಲ್ಕು. ಅಂಜೂರದ ಹಣ್ಣುಗಳನ್ನು ರಾತ್ರಿಯಿಡೀ ನೀರಿನಲ್ಲಿ ನೆನೆಯಿಡಿ. ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನಿರಿ. ನೀವು ಇದರಿಂದ ಸಹ ತುಂಬಾ ಒಳ್ಳೆಯ ಲಾಭವನ್ನು ಪಡೆಯುತ್ತೀರಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.